ಸಂಖ್ಯಾತ ಹೋರಾಟಗಾರರ ಅಪರಿಮಿತ ತ್ಯಾಗ ಮತ್ತು ಬಲಿದಾನದಿಂದ ಭಾರತ ಮಾತೆ ಬಂಧ ಮುಕ್ತಳಾಗಿದ್ದಾಳೆ: ಪಿಎಸ್ ಯರಿಸ್ವಾಮಿ. ಮುಂಡರಗಿ ಜಗದ್ಗುರು ಅನ್ನದಾನೇಶ್ವರ ತಾಲೂಕು ಮಟ್ಟದ ಕ್ರೀಡಾಂಗಣದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಧ್ವಜಾರೋಹಣವನ್ನ ನೆರವೇರಿಸಿದ ತಾಲೂಕು ದಂಡಾಧಿಕಾರಿಗಳಾದ ಪಿಎಸ್ ಯರಿಸ್ವಾಮಿ ಸ್ವತಂತ್ರ ದಿನಾಚರಣೆಯ ಸಂದೇಶವನ್ನ ತಿಳಿಸಿದ ಅವರು, ಜಗತ್ತಿನಲ್ಲಿಯೇ ಮಾದರಿಯಾದ ಸುಭದ್ರ ಭಾರತವನ್ನ ನಿರ್ಮಾಣ ಮಾಡಲು ಸ್ಫೂರ್ತಿ ನೀಡುವ ಮೂಲಕ ಈ ದಿನ ನಾವು ಭಾರತೀಯರು ನಮ್ಮನ್ನು ನಮ್ಮ ರಾಷ್ಟ್ರದ ಪ್ರಗತಿಗಾಗಿ, ಉನ್ನತಿಗಾಗಿ, ಸಮಾಜದ ಸರ್ವರ ಏಳಿಗೆಗಾಗಿ, ದೇಶದ ಐಕ್ಯತೆಗಾಗಿ, ಅಖಂಡತೆಗಾಗಿ ಮತ್ತೊಮ್ಮೆ ಪುನರ್ ಸಮರ್ಪಿಸಿಕೊಳ್ಳೋಣ ಎಂದರು. ನಂತರ ತಾಲೂಕು ಆಡಳಿತದಿಂದ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವ ಸನ್ಮಾನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ತಾಲೂಕು ಆಡಳಿತದ ಎಲ್ಲಾ ಇಲಾಖೆ ಮುಖ್ಯ ಅಧಿಕಾರಿಗಳು ಹಾಗೂ ವಿವಿಧ ಸಂಘಟನೆಯ ಮುಖಂಡರುಗಳು, ಹೋರಾಟಗಾರರು ಮತ್ತು ಮುದ್ದು ಮಕ್ಕಳು ಮತ್ತು ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪೊಲೀಸ್ ಇಲಾಖೆ ಹಾಗೂ ವಿವಿಧ ಶಾಲಾ ವಿದ್ಯಾರ್ಥಿಗಳು ಪರೇಡ್ ಮೂಲಕ ಗೌರವ ಸಮರ್ಪಣೆ ಸಲ್ಲಿಸಿದರು.
ಬೆಲ್ಲನ್ ಎನ್ಸಿಸಿ ಸಾಗರ್ ಹಾಗೂ ಸಂಗಡಿಗರಿಂದ ಧ್ವಜವಂದನೆ ಕಾರ್ಯಕ್ರಮ ನಡೀತಾ ಇದೆ. ಮುಂದಿನದಾಗಿ ಅದೇ ಕಾಲೇಜಿನ ಕರ ಬೆಲ್ಲದ ಕಾಲೇಜಿನ ಸಂತೋಷ್ ವಿದ್ಯಾರ್ಥಿಯಿಂದ ಹಾಗೂ ಅವರ ಸಂಗಡಿಗರಿಂದ ಧ್ವಜವಂದನೆ. ಮುಂದಿನ ಜೆಎ ಹೈಸ್ಕೂಲ್ ಎನ್ಸಿಸಿ ತಂಡದವರಿಂದ ಸಮೃದ್ಧಿ ಹಿರೇಮಠ್ ಸಂಗಡಿಗರಿಂದ ಧ್ವಜ ವಂದನೆ. ಕರ ಬೆಲ್ಲದ್ ಕರಿಷ್ಮಾ ಗದಗ್ ತಂಡದವರಿಂದ ಧ್ವಜ ವಂದನೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವಸತಿ ಶಾಲೆ ಮುಂಡರಗಿ ಅನಿಲ್ ಚವ್ಹಾಣ್ ವಿದ್ಯಾರ್ಥಿಗಳಿಂದ ಹಾಗೂ ಅವರ ತಂಡದಿಂದ, ಮಾಧ್ಯಮ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ. ಅಭಿಷೇಕ್ ಡಿಗ್ರಿ ವಿದ್ಯಾರ್ಥಿ ಹಾಗೂ ತಂಡದಿಂದ.
ಸುಂದರವಾದ ಶಿಸ್ತಿನ ಪಥಸಂಚಲನ.
ಗಳನ್ನು ಕಳೆದು 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡಿಕೊಳ್ತಾ ಇದ್ದಾವೆ. ಈ ಪವಿತ್ರ ದಿನವನ್ನ ನಾವು ಇನ್ನಷ್ಟು ಸ್ಮರಣೀಯವಾಗಿ ಮಾಡಬೇಕು ಅನ್ನುವಂಥದ್ದಾದ್ರೆ, ಇವತ್ತು ನಮ್ಮ ರಾಷ್ಟ್ರಾದ್ಯಂತ ಹರ್ ಘರ್ ತಿರಂಗ ಅನ್ನುವಂತಹ ಘೋಷಣೆಯೊಂದಿಗೆ ಇಡೀ ರಾಷ್ಟ್ರವೇ ವಿಜೃಂಭಣೆಯಿಂದ ಮನೆ ಮನೆಯಲ್ಲೂ ಸಹ ಸ್ವಾತಂತ್ರ್ಯವನ್ನ ಗಳಿಸಿದಂತಹ ದಿನವಾಗಿ ಇವತ್ತು ನಾವು ಹಬ್ಬದ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಶುಭ ಸಂದರ್ಭದಲ್ಲಿ ಸಮಾಜದ ಜನರ ಎಲ್ಲರ ಏಳಿಗೆಗಾಗಿ, ಭವ್ಯ ಭಾರತದ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಪಣ ತೊಡುವುದರ ಮೂಲಕ ಈ ಕಾರ್ಯಕ್ರಮವನ್ನ ಮತ್ತೆ ಮತ್ತಷ್ಟು ಸ್ಮರಣೀಯ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರನ್ನು ವಿನಂತಿಸ್ಕೊಳ್ತಾ, ಈ ಕಾರ್ಯಕ್ರಮಕ್ಕೆ ನಮಗೆ ಅಣಿ ಮಾಡಿಕೊಟ್ಟಂತಹ ಎಲ್ಲ ಮಹಾನ್ ನಾಯಕರುಗಳನ್ನು ಸಹ ಈ ಶುಭ ಸಂದರ್ಭದಲ್ಲಿ ಸ್ಮರಿಸಿ ಗೌರವಿಸುವಂತಹ ಕಾರ್ಯ ನಮ್ಮೆಲ್ಲರಲ್ಲೂ ಆಗ್ಲಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತಾ, ಸೊ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಸ್ವಾತಂತ್ರ್ಯವನ್ನು ಗಳಿಸಿದಂತಹ ದಿನದ ಒಂದು ಚಿಕ್ಕ ತುಣುಕನ್ನು ತಮ್ಮೆಲ್ಲರಲ್ಲಿ ಪ್ರಸ್ತಾಪನೆ ಮಾಡ್ಲಿಕ್ಕೆ ಇಷ್ಟಪಡ್ತಾನೆ. ಜೂನ್ 3, 1947ರಂದು ಅಂದಿನ ಗವರ್ನರ್ ಜನರಲ್ ಆಗಿದ್ದಂತಹ ಲಾರ್ಡ್ ಮೌಂಟನ್ ಬ್ಯಾಟನ್ ಅವರು ಬ್ರಿಟಿಷ್ ಭಾರತದ ಸಾಮ್ರಾಜ್ಯ ಏನು ಅಖಂಡ ಬ್ರಿಟಿಷ್ ಭಾರತ ಸಾಮ್ರಾಜ್ಯ ಇತ್ತು, ಅದನ್ನ ಎರಡು ಭಾಗಗಳಾಗಿ ಹಿಂದೂಸ್ತಾನ ಮತ್ತು ಪಾಕಿಸ್ತಾನ ಅಂತ ಹೇಳ್ಬಿಟ್ಟು ಎರಡು ವಿಭಾಗಗಳಾಗಿ ರಾಷ್ಟ್ರಗಳಾಗಿ ವಿಭಜಿಸಿ ಘೋಷಣೆ ಮಾಡ್ತಾರೆ. ಅದರ ಪ್ರಯುಕ್ತವಾಗಿ 1947ರ ಭಾರತ ಸ್ವತಂತ್ರ ಕಾಯ್ದೆಯ ಅಡಿಯಲ್ಲಿ ಭಾರತ ಸ್ವತಂತ್ರವಾಗಿ ಆಗಸ್ಟ್ 15ರಂದು ತನ್ನ ಸ್ವಾತಂತ್ರ್ಯವನ್ನು ಗಳಿಸಿಕೊಂಡಂತಹ ಶುಭ ದಿನ. ಆ ನಂತರದಲ್ಲಿ ಅವತ್ತಿನ ಮೊದಲ ಪ್ರಧಾನಿ ಮಂತ್ರಿಗಳಾದಂತಹ ಜವಾಹರ್ಲಾಲ್ ನೆಹರೂರವರು ದೇಶದ ಪ್ರಧಾನ ಮಂತ್ರಿಯಾಗಿ ಅವತ್ತು ಮೊದಲನೇ ಭಾಷಣವನ್ನ ಹೇಳ್ತಾರೆ. ಟ್ರಸ್ಟ್ ವಿತ್ ಡೆಸ್ಟಿನಿ ಎಂಬಂತಹ ಐತಿಹಾಸಿಕ ಭಾಷಣದಲ್ಲಿ ಅವರು ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಇವತ್ತು ನಾವು ನಮ್ಮ ದುರದೃಷ್ಟದ ಕಾಲವನ್ನು ಮುಗಿಸುತ್ತಿದ್ದೇವೆ, ಕಂಡುಕೊಳ್ಳುವಂತಾಗಿದೆ ಎಂಬಂತಹ ಒಂದು ವಾಕ್ಯವನ್ನ ಅವತ್ತು ಹೇಳ್ತಾರೆ. ಆ ವಾಕ್ಯವನ್ನ ನಾವು ಇವತ್ತು ಈ 78 ವರ್ಷಗಳ ನಮ್ಮ ದೇಶದ ಅವಲೋಕನೆಯನ್ನು ಮಾಡಿದಾಗ, ಸಾಧನೆಗಳು ಮತ್ತು ನಮ್ಮ ಪ್ರಗತಿಯನ್ನು ಅವಲೋಕನೆ ಮಾಡಿದಾಗ ಜವಾಹರ್ಲಾಲ್ ನೆಹರೂರವರು ಹೇಳಿದಂತಹ ವಾಕ್ಯಗಳು ನಮಗೆ ಇವತ್ತು ಕಣ್ಮುಂದೆನೆ ಬರ್ತದೆ. ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ದೇಶದ ಈ ಕಳೆದ 78 ವರ್ಷಗಳಲ್ಲಿ ಯಾವ ರೀತಿಯಲ್ಲಿ ನಾವು ಅಭಿವೃದ್ಧಿಯನ್ನು ಕಂಡಿದ್ದೇವೆ, ಏನೆಲ್ಲ ಸಾಧನೆ ಮಾಡಿದ್ದೇವೆ ಅಂತ ಹೇಳ್ಬಿಟ್ಟು ನಾವು ಅವಲೋಕನೆಯನ್ನು ಮಾಡೋದಾದ್ರೆ, ನಾವು ಪ್ರಪಂಚಕ್ಕೆ ಒಂದು ಮಾದರಿಯ ಯುವ ರಾಷ್ಟ್ರವನ್ನಾಗಿ ನಾವು ಇವತ್ತು ನಿರ್ಮಾಣವನ್ನು ಮಾಡಿಕೊಂಡಿದ್ದೇವೆ. ಹಾಗೆ ಆರ್ಥಿಕ ವ್ಯವಸ್ಥೆಯಲ್ಲಿಯೂ ಸಹ ನಾವು ಉತ್ತುಂಗದಲ್ಲಿದ್ದೇವೆ, ಭದ್ರತಾ ವ್ಯವಸ್ಥೆಯಲ್ಲಿಯೂ ಸಹ ನಾವು ಸಬಲರಾಗಿದ್ದೇವೆ. ಹಾಗೂ ಕೃಷಿ ಮತ್ತು ಅಭಿವೃದ್ಧಿ ಕ್ಷೇತ್ರದಲ್ಲಿ ವೈಜ್ಞಾನಿಕವಾಗಿಯೂ ಸಹ ನಾವೆಲ್ಲರೂ ಸಾಕಷ್ಟು ಅಭಿವೃದ್ಧಿಯನ್ನು ಕಂಡಿದ್ದೇವೆ. ಈ ಎಲ್ಲ ನಮ್ಮ ಸಾಧನೆಗಳಿಗೆ ಯಾರೆಲ್ಲ ನಮ್ಮಲ್ಲಿ ಕೈ ಜೋಡಿಸಿದಂತಹ ಎಲ್ಲ ರೈತ ಬಾಂಧವರಿಗೂ, ಎಲ್ಲ ವಿಜ್ಞಾನಿಗಳಿಗೂ ಹಾಗೂ ಎಲ್ಲ ಮಹಾನ್ ಸಾಧಕರಿಗೂ ಸಹ ನಾವು ಈ ಶುಭ ಸಂದರ್ಭದಲ್ಲಿ ಅವರನ್ನ ಸ್ಮರಿಸುವಂತಹ ಕಾರ್ಯ ನಮ್ಮ ಎಲ್ಲರಿಂದನೂ ಆಗಲಿ. ಇದಕ್ಕೆ ಕೊಡುಗೆ ನೀಡಿದಂತಹ ಸರ್ವರಿಗೂ ಸಹ ನಾವು ಇವತ್ತು ಸ್ಮರಿಸಿ ಗೌರವಿಸುವಂತಹ ಕಾರ್ಯ ಈ ಶುಭ ದಿನದಲ್ಲಿ ನಮ್ಮೆಲ್ಲರಿಂದನೂ ಆಗಲಿ ಅಂತ ಹೇಳ್ಬಿಟ್ಟು ಆಶಿಸ್ತೇನೆ. ಹಾಗೆ ಈ ಶುಭ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ತ್ರಿವರ್ಣ ಧ್ವಜಕ್ಕೆ ವಂದಿಸುತ್ತಾ, ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಮತ್ತು ಬಲಿದಾನಗಳನ್ನು ಮಾಡಿದಂತಹ ಮಹಾತ್ಮ ಗಾಂಧೀಜಿ ಮತ್ತು ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಭಾಯಿ ಪಟೇಲ್, ಭಗತ್ ಸಿಂಗ್ ಹಾಗೂ ಚಂದ್ರಶೇಖರ್ ಆಜಾದ್ರಂತಹ ಭಾರತದ ಪ್ರತಿಯೊಬ್ಬ ಮಹಾನ್ ನಾಯಕರಿಗೆ ನಾವು ಶ್ರದ್ಧಾಂಜಲಿ ಅರ್ಪಿಸುತ್ತಾ ಹಾಗೂ ಅವರ ತ್ಯಾಗ ಬಲಿದಾನಗಳನ್ನು ಸ್ಮರಿಸಿ ಗೌರವಿಸೋಣ ಅಂತ ಹೇಳ್ಬಿಟ್ಟು ಕರೆ ನೀಡ್ತಾನೆ. ಹಾಗೂ ನಮ್ಮ ರಾಷ್ಟ್ರವನ್ನು ಪ್ರಗತಿಯ ಹಾದಿಯಲ್ಲಿ ಕರೆದೊಯ್ಯುವಲ್ಲಿ ಶ್ರಮಿಸಿದಂತಹ ಪ್ರತಿ
ಇದು ಸಂಕಟ ಬೀಳ ಲೆಕ್ಕಕ್ಕೆ ಆಗ್ತದ.